ಏನು ಬ್ರೋ ಇದು ಈ ಥರ ಇದೆ? ಲಿಫ್ಟಿಂಗ್ machine ಇರಬೇಕು ಅಂತ ಅನ್ಸುತ್ತೆ. ಏನು ಜನರಿಗಿಂತ ಜಾಸ್ತಿ ಮಿಷಿನ್ಗಳೇ ಕೆಲಸ ಮಾಡ್ತಾವಪ್ಪ ಇಲ್ಲಿ. ಆಯಾ ಐಟಮ್ಗಳು ಆಯಾ ಗಾಡಿಗಳೇ ಇರ್ತವೆ. ಏನು ಮುಂದಿನ ಪೀಳಿಗೆಗೆ ಮನುಷ್ಯರ ಅವಶ್ಯಕತೆನೇ ಇಲ್ಲ, ಎಲ್ಲ ಮಷಿನ್ಗಳದೇ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ನಾವಿದ್ದೀವಿ madavara ಗ್ರೌಂಡಲ್ಲಿ. ಹಾಗೆಯೇ ಇಲ್ಲಿ exhibition ಗಳು ನಡೀತಾ ಇದ್ದಾವೆ. ಸೊ ಹಂಗಾಗಿ ಬಂದಿದ್ದು. ಟೋಟಲಾಗಿ 7 ದಿನ ಆಯಿತು, ಇದು 7ನೇ ದಿನ. ಮೊದಲಿಂದಾನೇ ವೀಡಿಯೋ ಮಾಡೋಕ್ಕಾಗಿಲ್ಲ. ಬನ್ನಿ ಎಂಟ್ರೆನ್ಸಿಗೆ ಹೋಗೋಣ. ಇದೆ ಮೇನ್ ಎಂಟ್ರೆನ್ಸ್. ಹೋಗೋದಣ್ಣ ಒಳಗೆ? ಹಾಂ,
ಯೂನಿಫಾರ್ಮ್.
ಯೂನಿಫಾರ್ಮ್ ಅಂತ ಹೇಳಿದೆ. ಡ್ರ್ಯಾಗನ್ ನೋಡಿ, exhibition ಲ್ಲಿ ಎಷ್ಟು ಜನ ಓಡಾಡ್ತಾ ಇದ್ದಾರೆ. ಔಟ್ ಆಫ್ ಕಂಟ್ರಿಯಿಂದ ಎಲ್ಲ ಬಂದಿರಂಗೆ ಕಾಣ್ತಾರೆ. ಈ exhibition ಅಂದರೆ ತಮ್ಮ ಪ್ರಾಡಕ್ಟ್ನ ಎಕ್ಸ್ಪ್ಲೋರ್ ಮಾಡೋದಿಲ್ಲಿ. ಸೊ ನಿಮಗೆ ಹೇಳಿದ್ದೆ ಎಕ್ಸಿಬಿಷನಿಗೆ ಬಂದಿದ್ದೀನಿ ಅಂತ. ತೋರಿಸ್ತೀನಿ ಬನ್ನಿ ನಿಮಗೆ ಯಾವ್ಯಾವ ಐಟಮ್ಗಳು. ದೇವರಾಣೆ ನನಗಂತೂ ಒಂದೂ ಗೊತ್ತಿಲ್ಲ ಯಾವ್ಯಾವ ಐಟಮ್ಗಳು ಅಂತ ಹೇಳು. ತೋರಿಸ್ತೀನಿ ಬನ್ನಿ. ಐಟಮ್ಗಳು ಒಂದೊಂದು ಕೌಂಟ್ರ್ ಬೇರೆ ಇದ್ದಾವೆ. ಮಷಿನರಿ ಐಟಮ್ಗಳು ಅಂತ ಅನ್ಸುತ್ತೆ ಇವು. ಇವಾಗೆಲ್ಲ ಓಪನ್ ಮಾಡ್ತಿದ್ದಾರೆ. ಈ ಕಡೆಯಿಂದ ಆ ಕಡೆಯಿಂದ ಬರೋಷ್ಟರಲ್ಲಿ 7-11 ಆಗ್ಬೋದು.
ದೇವರಾಣೆ ನನಗಂತೂ ಈ ಐಟಮ್ಗಳು ಏನೇನು ಅಂತ ಒಂದು ಚೂರು ಗೊತ್ತಾಗ್ಲಿಲ್ಲ. ಒಂದು ಕಡೆಯಿಂದ ನೋಡಿದ್ರೆ ಸ್ಕ್ರೂಗಳು ಕಾಣ್ತವೆ, ಒಂದು ಕಡೆಯಿಂದ ನೋಡಿದ್ರೆ ಮಷಿನ್ಗಳು ಕಾಣ್ತವೆ. ಇವನ್ನೇ exhibition ಗೆ ಇಟ್ಟವ್ರೆ. ನೋಡೋಣ ಬನ್ನಿ. ಯಾವುದೋ ಬ್ಲೂ ಕಲರ್ ಎಣ್ಣೆ ಬೇರೆ ಐತೆ ನೋಡಿ. ಎಣ್ಣೆ ಯಾವುದೋ ಜ್ಯೂಸ್ ಅದೋ ನನಗಂತೂ ಗೊತ್ತಾಗಲಿಲ್ಲ. ನೋಡಿ, ಇದು ಮದರ್ ಬೋರ್ಡಿಂದ ಇದು. ಅದನ್ನು ಹೇಗೆ ಹೇಗೆ ಡಿಸೈನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ಇದು. ನೋಡಿ, ಇದು ಗಾಡಿನ ಸೀಲ್ ಮಾಡೋದು, ಮೋಟ್ರ್ ಸೀಲ್ ಮಾಡೋದು. ಡಿಸೈನ್ ಚೆನ್ನಾಗಿದೆ. ಇಂಜಿನ್ ಯಾರಿಗೆ ಗೊತ್ತಿಲ್ಲ ಏನು ಅಂತ. ಸರ್, ಏನು ಯಾವ್ದು ಇದು?
ಟೂಲ್ ಇನ್ಸ್ಪೆಕ್ಷನ್ machine.
ಅಂದರೆ?
ಟೂಲ್, ಕಟಿಂಗ್ ಟೂಲ್ನ ಇನ್ಸ್ಪೆಕ್ಷನ್ ಮಾಡೋದು, ಮೆಜರ್ ಮಾಡೋದು.
ಕಡೆ ನಟ್ಟು ಬೋಲ್ಟು ಬಿಟ್ಟು ಚೈನು. ಇದು machine, ಕಟ್ಟಿಂಗ್ machine ಅದು. ಒಂಥರ ಒಳ್ಳೆ ಬಜಾರಿಗೆ ಬಂದಂಗೆ ಆಯ್ತಪ್ಪ ಇದು ಸಿಸ್ಟಮು. ಅದೇನು ಕಟ್ಟಿಂಗ್ ಮಾಡೋದು, ಏನು ಸ್ಕ್ರೂ ಹಾಕೋದು. ಇವೆಲ್ಲ ದೊಡ್ಡ ದೊಡ್ಡ ಇಂಜಿನ್ ಮಷಿನ್ಗಳಿವು. ಬಂದಿರೋರೆಲ್ಲ ಔಟ್ ಆಫ್ ಕಂಟ್ರಿಯಿಂದಾನೆ, ನಮ್ಮ ದೇಶದವ್ರು ಯಾರು ಕಾಣ್ತಾನೆ ಇಲ್ಲ. ಬಂದಿರೋರು ನಮ್ಮ ದೇಶದವ್ರು ಇದ್ದಾರೆ, ಆದರೆ ವರ್ಕ್ ಮಾಡೋರು ಅಷ್ಟೇ.
ಎಲ್ಲ out of country, USA, China, Japan, Thailand ಈ ಕಡೆಯಿಂದ ಎಲ್ಲ ಬರೋರು ಇವರು. ಇದರ exhibition ಗಳು ಏನು machinಗಳು ನೋಡಿ ಯಾವ ಥರ ವರ್ಕ್ ಮಾಡ್ತವೆ ಅಂತೇಳಿ. ಅದಾಗೆ ಸ್ಕ್ರೂಗಳನ್ನ ತಗೊಳುತ್ತೆ, ಅದಾಗೆ ಫಿಟ್ ಮಾಡುತ್ತೆ, ಅದಾಗೆ ಕಟಿಂಗ್ ಮಾಡುತ್ತೆ. ಇನ್ನೇನು ಒಂದು 10-15 ವರ್ಷ ಬಿಟ್ಟರೆ ನಿರುದ್ಯೋಗ ಸಮಸ್ಯೆ ಅಂತೂ ಸಕ್ಕತ್ತಾಗಿ ಕಾಣಿಸುತ್ತೆ. ಎಲ್ಲ ಮಷಿನ್ಗಳೇ ಮಾಡಿದರೆ ಜನರು ಏನು ಮಾಡ್ಬೇಕು ಆಮೇಲೆ? ಎಲ್ಲ ಲಿಫ್ಟಿಂಗು. ನಾನು ಯಾವ ಕಡೆಯಿಂದ ಹೋಗಿ ಯಾವ ಕಡೆಯಿಂದ ಬರ್ತಿದ್ದೀನಿ ನನಗೆ ಗೊತ್ತಾಗ್ತಿಲ್ಲ ನೋಡಿ. ಆ್ಯಕ್ಚುಲಿ ಇದು ಯಾವುದೋ ಹಿಟ್ಟಿನ machine ಇದ್ದಂಗೆ ಐತೆ. ಫ್ರಂಟ್ ಲೋಡಿಂಗ್ machine ಯಾವುದು ಅಂತ ಗೊತ್ತಾಗಲಿಲ್ಲ. ಲಾರಿದಂತೆ, ಲಾರಿನ ಸ್ಪೇರ್ ಪಾರ್ಟ್ಸ್, ಇಂಜಿನಿಂದದು. ಕಾಯವ್ರಿ ಏನು ಅಂತ ನನಗೂ ಗೊತ್ತಾಗಲಿಲ್ಲ. ಒಳ್ಳೆ ಬುಲೆಟ್ಗಳಿದ್ದಂಗೆ ಇದಾವೆ, ಬುಲೆಟ್. ಸೊ ಇದು ನೋಡ್ತಾ ಇದ್ದೀರಲ್ಲ, ಇದು ಬಾಡಿ ಮಸಾಜರು, ಇದು ಫುಟ್ ಮಸಾಜರ್, ಕಾಲ್ ಮಸಾಜ್ ಮಾಡುತ್ತೆ, ಇದು ಬಾಡಿ ಮಸಾಜ್ ಮಾಡುತ್ತೆ. ಮತ್ತು ಇನ್ನೇನೇನು ಬರುತ್ತೋ ಗೊತ್ತಿಲ್ಲ. ಏನು ಬ್ರೋ ಇದು ಈ ಥರ ಇದೆ? ಲಿಫ್ಟಿಂಗ್ machine ಇರಬೇಕು ಅಂತ ಅನ್ಸುತ್ತೆ. ಏನು ಜನರಿಗಿಂತ ಜಾಸ್ತಿ ಮಿಷಿನ್ಗಳೇ ಕೆಲಸ ಮಾಡ್ತಾವಪ್ಪ ಇಲ್ಲಿ ನೋಡಿ. ಆಯಾ ಐಟಮ್ಗಳು ಆಯಾ ಗಾಡಿಗಳೇ ಎತ್ತುತ್ತವೆ. ಏನು ಮುಂದಿನ ಪೀಳಿಗೆಗೆ ಮನುಷ್ಯರ ಅವಶ್ಯಕತೆನೇ ಇಲ್ಲ, ಎಲ್ಲ ಮಷಿನ್ಗಳದೇ.
ಆ್ಯಕ್ಚುಲಿ exhibition ಗೆ ಅಂತ ಇಟ್ಟಿದ್ದಂಥ ಪ್ರಾಡಕ್ಟ್ಗಳು ಚೆನ್ನಾಗಿದ್ದು, ಆದರೆ ಒಂದ್ರ ಬಗ್ಗೆನೂ ನನಗೆ ಅರ್ಥ ಆಗಲಿಲ್ಲ. ನಾನು ಯಾರ ಹತ್ರನೂ ಕೇಳೋದಕ್ಕೂ ಹೋಗಲಿಲ್ಲ. ಒಳಗೋಗಿ ಹೊರಗೆ ಬರೋ ಅಷ್ಟ್ರಲ್ಲಿ ತಲೆ ತಿರುಗೋಯಿತು. ಏನೇನು ಹಾಕಿದಾರೋ ಏನೋ ಒಂದು ಅಂತ ಅರ್ಥ ಆಗಲಿಲ್ಲ ನನಗೆ. projectಗಳನ್ನ ಹ್ಯಾಂಡಲ್ ಮಾಡೋರಿಗೆ ಗೊತ್ತಾಗುತ್ತೆ ಅದೇನಂತ ಹೇಳಿ. ಸೊ ಇದು ನೋಡಿ, ಇವಾಗ ಲಾಸ್ಟ್ ಡೇ ಆದರೂ ಇಷ್ಟೊಂದು ಜನ ಇದ್ದಾರೆ ಇಲ್ಲಿ. ಏನು ಫಸ್ಟ್ ಡೇ ಮಾಡಿದ್ದಿದ್ದರೆ ಬಹುಶಃ ನನ್ನ ಮೊಬೈಲ್ ನನ್ನ ಕೈಗೆ ಸಿಗ್ತಿರ್ಲಿಲ್ಲೇನೋ, ಯಾಕಂದರೆ ಅಷ್ಟೊಂದು ಕ್ರೌಡ್ ಇತ್ತು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ.